ಹಾಂ, 20 ವರ್ಷ ಆತ್ರಿ ಟ್ಯಾಕ್ಟ್ರ್.
20 ವರ್ಷ.
ಹಾಂ, ಟ್ಯಾಕ್ಟ್ರ್ ದಂಧೆ ಮಾಡಕ್ಕೆ.
ಬರೀ ಫ್ರಂಟಿಗೆ ಅಷ್ಟೇ, ಮತ್ತೆ ಬಾಡಿ ಬೇರೆ.
ಹಾಂ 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 ನೋಡಿ ಬರ್ರಿ, ಇದು ಲಿಫ್ಟ್ ಮಾಡೋದು ರೀ ಇದು.
ಹೌದಾ? ಅಲ್ಲಿ ಮತ್ತೆ ಎಷ್ಟು 4 ಗೇರ್ ಇದಕ್ಕೆ?
ಹಾಂ ಹಾಂ
Smell. Here.
ಕಡಿಮೆ ಬರ್ಲಿಕ್ಕಿಲ್ಲ.
ಕಡಿಮೆ ಬರೋದಿಲ್ಲ ರೀ, 4 ವರ್ಷದ ಮ್ಯಾಲೆ ಬರ್ತದೆ ರೀ. ನಾವು ದುಡಿಸ್ದಂಗೆ ರೀ ಗಾಡಿ.
ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ನ ಓನರ್ ಸಹ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಹತ್ರನೇ ಇನ್ಫಾರ್ಮೇಷನ್ ಕೇಳುವ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಯಡವಪ್ಪ ಅಂಕಲ್ ಇದ್ದಾರೆ. Welcome uncle.
ಹಾಂ,
Uncle, ಇದು ಟ್ರ್ಯಾಕ್ಟರ್ ಅಲ್ಲಿ ಯಾವುದು?
ಇದು ಸೋನಾಲಿಕಾ ಟ್ರ್ಯಾಕ್ಟರ್.
ಇದಕ್ಕಿನ್ನ ಬೇರೆ ಯಾವ್ದು ಬರುತ್ತೆ?
HMT ಬರ್ತೈತಿ, ಅರ್ಜುನ್ ಮಹೇಂದ್ರ ಬರ್ತೈತಿ, ಜಾನ್ ಡೇರ್ ಬರ್ತೈತಿ, ಐಸರ್ ಬರ್ತೈತಿ.
ಹಾಂ, ಓಕೆ. ಯಾವುದು ಬೆಸ್ಟ್?
ಈಗ ಸೋನಾಲಿಕಾ ಚಲೋ ಐತ್ರಿ.
ಸೋನಾಲಿಕಾ
ಹಾಂ, ಚಿಕ್ಕ ಚಿಕ್ಕ ರೈತರಿಗೆ ಚಲೋ ರೀ.
ಯಾವ್ದಿದ್ದು?
ಹಾಂ,
ಏನಕ್ಕೆ?
ಇದು ಕುಂಟೆ ಹೊಡ್ಯಾಕ, ನೇಗಿಲ ಹೊಡ್ಯಾಕ, ಟೇಲರ್ ಬಾಡಿಗೆ ಮಾಡಾಕ.
ಓಕೆ, ಹೊಲಕ್ಕೆ.
ಹಾಂ, ಉಪಯೋಗ.
ಮತ್ತೆ ಬೇರೆ ಚೆನ್ನಾಗಿಲ್ವಾ
ಐಸರ ಈಗ ಹೊಸ ಕಂಪ್ನಿ ಇದೆ ತೆಗ್ದಾರ.
ಇವಾಗ?
ಹಾಂ ಹಾಂ, ಸ್ವರಾಜ್ ಮತ್ತು ಅದು ಚಲೋ ಇದೆ ಸ್ವರಾಜ್.
ಮತ್ತೆ ಸ್ವರಾಜ್ ಮಜ್ದಾ ಬರ್ತಾ ಇದೆಯಲ್ಲ, ಅದು ಚೆನ್ನಾಗಿದೆ. ಇದು ಏನಕ್ಕೆ ತಗೊಂಡಿರೋದು ನೀವು?
ಇದು ನಾವು ಚಿಕ್ಕ ರೈತರಲ್ಲ, ಅದರ ಸಂಬಂಧ ಚಿಕ್ಕ ರೈತರ ಸಂಬಂಧ.
ಓಕೆ, ನಿಮ್ಮ ಸ್ವಂತ ಅದ ಇದು?
ಹಾಂ, ಸ್ವಂತ.
ಎಷ್ಟಾಗತ್ತೆ ಈ ಥರ ಟ್ರ್ಯಾಕ್ಟ್ರಿಗೆ?
ಈಗ ರೇಟ್ ಜಾಸ್ತಿ ಆಗ್ಯದ ರೀ, ಮತ್ತು 7.5 ಲಕ್ಷ, 7.5 ಲಕ್ಷ.
ಇದಕ್ಕೆ ಬರೀ ಫ್ರಂಟಿಗೆ ಅಷ್ಟೇ, ಮತ್ತೆ ಬಾಡಿ ಬೇರೆ.
ಹಾಂ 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 ನೋಡಿ ಬರ್ರಿ,
ಇದರಲ್ಲಿ ಏನೇನು ಫ್ಯೂಚರ್ಸ್ ಇದೆ?
ಈಗ ಎಲ್ಲ ಐತ್ರಿ ಇದ್ರಾಗ ಬೇಕಾದ.
ಏನೇನಿದೆ ಸ್ವಲ್ಪ ತೋರಿಸ್ಬೋದಾ?
ಈಗ ನಾವು ನೇಗಿಲ ಹೊಡ್ಕೋಬೋದು ರೀ, ರೂಟ್ರ್ ಹಾಕೋಬೋದು, ಕಾಳು ಹೊಡಿಯೋ ಮಷಿನ್ ಹಾಕೋಬೋದು, ಬೇಕಾದ್ದು ಹಾಕೋಬೋದು ರೀ.
ಓಕೆ ಓಕೆ, ಏನು ಬೇಕಾದ್ರೂ ಮಾಡ್ಬೋದು.
ಹಾಂ,
ಇದರಲ್ಲಿ ಏನೇನು ಫ್ಯೂಚರ್ಸ್ ಇದೆ?
ಇದರೆಲ್ಲ ಮಷಿನ್ ಐತ್ರಿ, ಇಂಜನ್.
ಓಕೆ, ರೇಡಿಯೇಟರ್ ಎಲ್ಲ ಬರುತ್ತಾ?
ಹಾಂ, ರೇಡಿಯೇಟ್ರ್ ಇದೇ ರೇಡಿಯೇಟರ್.
ಓಕೆ, ಯಾವ್ದಿದಾ?
ಹಾಂ ಹಾಂ,
ಇದು ರೇಡಿಯೇಟರ್. ಮತ್ತೆ ಬೇರೆ ಏನು ಬರುತ್ತೆ? ಡೀಸೆಲ್ ಫಿಲ್ಟ್ರು ಇದು.
ಇದು ಆಯಿಲ್ ಫಿಲ್ಟರ್, ಡೀಸೆಲ್ ಫಿಲ್ಟ್ರ್, ಇದು ಆಯಿಲ್ ಫಿಲ್ಟರ್.
ಓಕೆ, ಮತ್ತಿದು ಡೀಸೆಲ್ ಬಿಟ್ಟು ಮತ್ತೆ ಪೆಟ್ರೋಲ್ ಬರುತ್ತೆ ಇದರಲ್ಲಿ?
ಬ್ಯಾಟ್ರಿ ಪೆಟ್ರೋಲ್ ಬರೋದಿಲ್ಲ ರೀ, ಡೀಸೆಲ್.
ಬರೀ ಡೀಸೆಲ್ ಅಷ್ಟೇ.
ಹಾಂ, ಡೀಸೆಲ್.
ಟೈರ್ ಯಾವ್ದು ಬರುತ್ತೆ ಇದಕ್ಕೆ?
ಟೈರ MRF ಬರ್ತೈತಿ, ಶಕ್ತಿಮಾನ್ ಬರ್ತೈತಿ. ಇದು ಚೇಸು ಸೋಲಾರ್. ಹಾಂ,
ಓಕೆ, ಈ ಟೈರ್ ಯಾವ್ದಕ್ಕೆ ಬರುತ್ತೆ?
ಇವು ಇದು ಟ್ರ್ಯಾಕ್ಟರ್ ಕಟ್ಟಾರ, ಮತ್ತೆ ಅವಕ್ಕೂ ಬರೋದಿಲ್ಲ ರೀ.
ಟ್ರ್ಯಾಕ್ಟ್ರಿಗೆ ಅಷ್ಟೇ
ಹಾಂ, ಹಾಲರ್ ಮಷಿನ್ಗೆ ಟ್ರ್ಯಾಕ್ಟರ್ ಕಟ್ಟಾರ.
ಅಷ್ಟೇ.
ಹ್ಞೂ,
ಒಂದ್ಸಾರಿ ಹಾಕಿದ್ರೆ ಎಷ್ಟು ಮಂತ್ ಬರುತ್ತೆ?
ಇದು 4 ವರ್ಷ ಬರ್ತೈತಿ ನೋಡಿರಿ.
ಒಂದ್ಸಾರಿ ಹಾಕಿದ್ರೆ?
ಹಾಂ
ಇದು ಗಾಡಿಗೆ ಬಂದಿರೋದಾ?
ಹಾಂ, ಗಾಡಿ ಮೇಲೆ ಬಂದೈತ್ರಿ ಅದು.
ಫ್ರಂಟ್ ಮತ್ತೆ ಬ್ಯಾಕ್ ಸೇರಿ ಎರಡು ಗಾಡಿಗೆ ಬಂದಿರೋದು.
ಹಾಂ ಹಾಂ, ಗಾಡಿ ಮೇಲೆ ಬಂದೈತಿ.
ಒಂದ್ಸಾರಿ ಹಾಕೋದಕ್ಕೆ ಎಷ್ಟಾಗತ್ತೆ
ಈಗ ಅವು ಕಂಪ್ನಿ ಗಾಡಿ ಮೇಲೆ ಬಂದವ್ರಿ ಅವು. ಈಗ 5,000 ರೂಪಾಯಿ ಬರ್ತೈತಿ ಒಂದು ಟೈರ್.
ಇದಕ್ಕೆ?
ಹಾಂ ಹಾಂ,
ಯಾ ಫ್ರಂಟಿಗೆ, ಬ್ಯಾಕಿಗೆ ಎಷ್ಟಾಗತ್ತೆ?
ಇದು 26,000 ಐತಿ.
ಯಾವ್ದು ಬ್ಯಾಕ್ ಟೈರಿಗೆ?
ಹಾಂ ಹಾಂ ಹಾಂ
ಸಿಂಗಲ್ಲಿಗೆ ಇದಕ್ಕೆ? ಮತ್ತೆ ಆ ಕಡೆ ಮತ್ತೆ ಬೇರೆ ಅಂದ್ರೆ ಎಲ್ಲ 4 ವರ್ಷನೇ ಬರೋದಾ?
ಹಾಂ ಹಾಂ 4 ವರ್ಷ.
4 ವರ್ಷ, ಅದಕ್ಕಿನ್ನ ಕಡಿಮೆ ಬರ್ಲಿಕ್ಕಿಲ್ಲ.
ಹ್ಞೂ ಕಡಿಮೆ ಬರೋದಿಲ್ಲ ರೀ. 4 ವರ್ಷದ ಮ್ಯಾಲೆ ಬರ್ತದೆ ರೀ. ನಾವು ದುಡಿಸ್ದಂಗೆ ರೀ ಗಾಡಿ. ಈಗ ದಿವಸ ಏಕ ದುಡ್ಸಾಕತ್ತು ಅಂದ್ರೆ ದುಡಿಕೆ ಮ್ಯಾಲಿನ ಮೇಲೆ ಲೆಕ್ಕ.
ಹಾ,
ಈಗ ಒಬ್ಬೊಬ್ಬರು ಸೀಸನ್ದಾಗ ತರ್ತಾರೆ ರೀ, ಒಬ್ಬೊಬ್ಬರು ಸೀಸನ್ದವನು ಹೊಡಿತಾರೆ.
ಓಕೆ ಓಕೆ.
4 ವರ್ಷ ಗ್ಯಾರಂಟಿ ಬರ್ತಾರೆ.
ಹೊಲದಲ್ಲಿ ಓಡಿಸಿದ್ರು ಟೈರ್ ಸವಿಯತ್ತಾ?
ಹಾಂ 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 ಸಮಿತದ ರೀ. ನೆಗಲ್ಕದು ಹೋಗತ್ತಲ್ಲ ರೀ, ಕೆಬರ್ಕೊಂತ ಹೋಗತ್ತೆ.
ಓಕೆ, ಹಾಗೆ ಸವಿಯತ್ತೆ.
ಹಾಂ, ಇದು MRF ಚಲೋ ರೀ.
ಯಾವ್ದು ಬೆಸ್ಟ್ ಹಾಕ್ಲಿಕ್ಕೆಲ್ಲ? MRF.
ಹಾಂ ಹಾಂ, ಚೆನ್ನಾಗಿ ಸರಿ ಬರ್ತದೆ.
ಮತ್ತೆ ಬೇರೆ ಚೆನ್ನಾಗಿಲ್ಲ? ನೀವು MRF use ಮಾಡ್ತಾರೆ.
ಹಾಂ, MRF.
ನೀವು ಟ್ರ್ಯಾಕ್ಟರ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹಾಂ, 20 ವರ್ಷ ಆತು ರೀ ಟ್ಯಾಕ್ಟ್ರ್.
20 ವರ್ಷ.
ಹಾಂ, ಟ್ಯಾಕ್ಟ್ರ್ ದಂಧೆ ಮಾಡಕೈತೆ.
ಅದಕ್ಕಿಂತ ಮೊದಲು ಏನು ಮಾಡ್ತಾ ಇದ್ರಿ?
ಅದು ಲಾರಿ ಹೊಡಿತಿದ್ದು ರೀ.
ಯಾವ ಥರ ಲಾರಿ?
Leyland, Ashok Leyland 6 wheel, 6 wheel.
ಅಂದ್ರೆ ದೊಡ್ಡ ಗಾಡಿ, 6 wheel. ಅದಾದ್ಮೇಲೆ ಟ್ರ್ಯಾಕ್ಟ್ರಿಗೆ ಬಂದಿರೋದು.
ಹಾಂ,
ಯಾವ್ದು ಚೆನ್ನಾಗೈತೆ?
ಈಗ ನಮಗೆ ಇದೇ ಸರಿ ಅನ್ಸಲ್ಲ ಈ ಟ್ಯಾಕ್ಟ್ರ್.
ಯಾವುದು ಇದೇ ಚೆನ್ನಾಗೈತೆ.
ಹಾಂ, ಯಾಕಂದ್ರೆ ನಿದ್ದೆ ಸರಿಯಾಗಿ ಆಕತ್ರಿ ಇದಕ್ಕೆ, ಊಟ ಸರಿ ಆಕತ್ರಿ.
ಏನಕ್ಕೆ? ಇದರಲ್ಲಿ ಲೋಕಲಲ್ಲೇ ಇರೋ ಸ್ವಂತ ಗಾಡಿನಾ?
ಹಾಂ, ಲೋಕಲ್. ಹಾಂ, ಸ್ವಂತ.
ಎಷ್ಟಿದೆ?
ಈಗ 6 7 ಚಿಲ್ಲರ್ ಐತ್ರಿ. ಒಂದೇ ಐತ್ರಿ, ಒಂದೇ ಒಂದೇ ಐತ್ರಿ.
ಒಂದೇ. ಬಾಡಿ ಇಲ್ವಾ?
ಐತ್ರಿ ಬಾಡಿ.
ಬಾಡಿನಿದೆ. ಬಾಡಿಗೆ ಎಷ್ಟಾಗತ್ತೆ?
ಬಾಡಿಗೆ 1.5 ಲಕ್ಷ ಐತ್ರಿ.
1.5 ಲಕ್ಷ.
ಹಾಂ, 1.5 ಲಕ್ಷ.
ಅದಕ್ಕೆ ಟೈರ್ ನಾವೇ ಹಾಕ್ಸೋದಾ?
ಹಾಂ, ನಾವು ಟೈರ್ ಅವ್ರು ಹಾಕಿ ಕೊಟ್ರೆ 1.80 ಐತ್ರಿ.
ಓಕೆ.
ಇಲ್ದಿರ ನಾವು ಹಾಕೋತು ಅಂದ್ರೆ ಇದು 1.50.
ಯಾವುದು ಬೆಸ್ಟ್?
ಅವ್ರು ಹಾಕಿ ಕೊಟ್ರು ಸರಿ ಅನ್ನೋ ಬಿಟ್ರಿ, ಎರಡೂ ಸೇಮ್ ಅನ್ನಂಗನೇ ರೀ.
ಎರಡು ಅಷ್ಟೇ.
ಹಾಂ, ಟೈರ್ ಖರ್ಚು ಅಷ್ಟೇ. ನಮಗೆ ಬೇಕಾದಂಥ ಟೈರ್ ನಾವು ಹಾಕೋಬೇಕಾಕದ್ರಿ.
ಓಕೆ, ಅವ್ರಿಗೆ ಬೇಕಾಗಿರೋದು ಹಾಕ್ತಾರೆ.
ಅವ್ರು ಬೇಕಾ
ಎಲ್ಲಿ ಕಟ್ತಾರೆ ಅದು?
ಅದು ಹುಬ್ಳಿ ಕಟ್ತಾರೆ ರೀ, ಸವದತ್ತಿ, ಕಿತ್ತೂರ,
ಓಕೆ,
ಅಲ್ಲಿ ನಮ್ಮ ಬೈಲಹೊಂಗಲ ರೀ.
ನಿಮ್ಮೂರು ಅಲ್ಲೆಲ್ಲ ಕಟ್ತಾರೆ.
ಹಾಂ, ಎಲ್ಲ ಕಟ್ತಾರೆ.
ಎಷ್ಟು ತಿಂಗಳಿಗೆ ಕಟ್ಟಿ ಕೊಡ್ತಾರೆ?
ಒಂದು ತಿಂಗ್ಳದಾಗ ಕಟ್ಕೊಡ್ತಾರೆ.
ಬರೀ ಬಾಡಿ ಕಟ್ಟಲಿಕ್ಕೆ ಒಂದು ತಿಂಗಳು ಅಷ್ಟು ದಿನ ಆಗುತ್ತಾ?
ಹಾಂ ಹ್ಞೂ ಹ್ಞೂ ಹಾಂ,
ಒಂದು ಲಾರಿ ಕಟ್ದಾಗೆ ಹಾಗೆ.
ನಮ್ಮ ಮಟ್ರಿಯಲ್ ತೊಗೊಂಡಿರ್ಬೇಕಲ್ಲ ನಾವೆಲ್ಲ.
ಓಕೆ, ಇದರಲ್ಲಿ ಮತ್ತೆ ಏನೇನಿದೆ ತೋರಿಸುವಂಥದ್ದು?
ಹ್ಞೂ, ಇದ್ರಾಗ ಏನೈತೆ ರೀ, ಇದು ಹೈಗೇಟ್ರಿ ಇದು ರೀ.
ಅಂದ್ರೆ ಏನಕ್ಕೆ ಯೂಸ್ ಆಗುತ್ತೆ?
ಇದು ಗಾಡಿದು ಸಿಕ್ಕೊಂಡಿರ್ತಾವಲ್ಲ ರೀ, ಲೋಡ್ ಗೇರ್ ಎಬ್ಸೋದ್ರಿ ಇದು.
ಓಕೆ ಓಕೆ, ಹೊಲದಲ್ಲಿ
ಹಾಂ, ಇದೇನೈತ್ರಿ, ರೂಟ್ರ್ ಗೇರ್ ಇದು.
ಯಾವ್ದಿದ್ದ?
ಹಾಂ, ಮಷಿನ್ ಕಾಳು ಅದು ಹಾಕುವಾಗ ರೂಟ್ರ್ ಹೊಡ್ಯಾಗ ಚಾಲೂ ಮಾಡೋದ್ರಿ ಅದು.
ಓಕೆ,
ಇದು ರನ್ನಿಂಗ್ ಗೇರ್ ರೀ.
ಅದಿದ್ದ?
ಹಾಂ, ಇದು ರನ್ನಿಂಗ್ ಗೇರ್ ಇದು.
ಓಕೆ, ಅದು ಯಾವ ಟೈಮಲ್ಲಿ ಯೂಸ್ ಮಾಡ್ತೀರಾ?
ಹಾಂ, ಇದು ಲಿಫ್ಟ್ ಮಾಡೋದ್ರಿ ಇದು.
ಹೌದಾ? ಅಲ್ಲಿ ಮತ್ತೆ ಎಷ್ಟು 4 ಗೇರ ಇದಕ್ಕೆ?
ಹಾಂ ಹಾಂ ರೀ, ಇದು ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆನೇ ಅದಾರ ಅವು. ಇದು ಹಾಂ ರೀ, ಇದು ಲಿಫ್ಟ್ ಮಾಡೋದ್ರಿ ಇದು.
4 ಗೇರು. ಓಕೆ, ಎಲ್ಲ ಗಾಡಿಗೂ ಹೀಗೇನಾ?
ಹಾಂ ರೀ, ಎಲ್ಲ ಗಾಡಿಗೆ.
ಎಲ್ಲ ಗಾಡಿಗೆ ಏನು ಈ ಗಾಡಿಗೆ ಅಷ್ಟೇ ಹೀಗೆ?
ಹಾಂ, ಎಲ್ಲ ಗಾಡಿಗಳು ಈಗ ಹೊಸ ಈ ಮಾಡೆಲ್ ಏನು ತೆಗೆದ್ಕೊಟ್ರೆ ಎಲ್ಲ ಗಾಡಿಗಳು ಇದೆ ನಮ್ಮನೆ ಅದಾವ.
ಓಕೆ, ಇದೇ ತರ ಏನಕ್ಕೆ?
ಹಾಂ,
ಇದಕ್ಕಿಂತ ಮೊದಲು ಬೇರೆ ತರ ಇತ್ತಾ?
ಬೇರೆ ಥರ ಇತ್ತು. ಅವಕ್ಕೆ ಲೆಫ್ಟ್ ಗೇರ್ ಅದು ಏನು ಇರ್ಲಿಲ್ಲ, ಎಲ್ಲ ಹೈಡ್ರೋಲಿಕ್ರಾಗ ಇದ್ರು ಅವು.
ಎಲ್ಲ ಹೈಡ್ರೋಲಿಕ್.
ಹಾಂ, ಹೈಡ್ರೋಲಿಕ್
ಇದು ಯಾವ ತರ?
ಇವೆಲ್ಲ ಸ್ವಲ್ಪ ಗೇರ್ ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆನೇ ಇರ್ತಾರೆ.
ಓಕೆ, ಇದು ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ?
ಇದು 7ರಿಂದ 8 ಕಿಲೋಮೀಟ್ರ್ ಕೊಡ್ತೀವಿ ನಾವು.
7ರಿಂದ 8. ಡೀಸೆಲ್ ಟ್ಯಾಂಕ್ ಲೀಟ್ರ್ ಇದೆ?
ಇದು 55 ಲೀಟ್ರ್.
55 ಲೀಟ್ರು.
ಹಾಂ, ಇದು ಡೀಸೆಲ್.
ಎಲ್ಲಿ ಆ ಕಡೆ ಇದೆಯಾ? ಇದೇ ಡೀಸೆಲ್ ಟ್ಯಾಂಕಾ?
ಹಾಂ, ಇಲ್ಲಿ ಒಳಗೆ ಫುಲ್.
ಅಲ್ಲಿ ಒಳಗೆ ಟಾಕಿ ಇದೆ.
ಹಾಂ, ಒಳಗೆ ಟಾಕಿ ಇದೆ. ಆದ್ರೆ ನಾವು ಹೊಡೆದಂಗೆ ಇರ್ತೈತೆ ರೀ.
ಹೊಡೆದಂಗೆ
ಹಾಂ, 2 ದಿವಸ ಬರ್ಬೋದು, 3 ದಿವಸ.
ಹಾಗಲ್ಲ, ಎಲ್ಲ ಕಡೆ ಒಂದೇ ತರ ಮೈಲೇಜ್ ಬರುತ್ತಾ?
ಹಾಂ, ಇಲ್ಲ ರೀ, ಈಗ ಲೋಡ್ ಹಾಕಿದ್ರೆ ಹೆಚ್ಚು ಹೋಕ್ಕದ್ರಿ.
ಏನ್ ಬೇರೆ ಬೇರೆ ತರ ಬರುತ್ತಾ? ಜಾಸ್ತಿ ಆಗತ್ತೆ.
ಹಾಂ, ಈಗ ನಾವು ಭೂಮ್ಯಾಗ ನೇಗಲ್ ಕೊಡ್ಯಾಕತ್ತಿದ್ವು ಅಂದ್ರೆ ಎಕರೆಗೆ 8ರಿಂದ 10 ಲೀಟ್ರ್ ಹೋಕ್ಕದ್ರಿ. ಕುಂಟಿ ಹೊಡ್ಯಾಕತ್ತಿದ್ವು ಅಂದ್ರೆ 4 ಲೀಟ್ರ್ ಹೋಕ್ಕದ್ರಿ.
ಓಕೆ
ಬಿತ್ತುವಾಗ 3 ಲೀಟ್ರ್ ಹೋಕ್ಕದ್ರಿ ಒಂದು ಎಕರೆಗೆ ಬಿತ್ತುವಾಗ.
ಓಕೆ ಓಕೆ. ಇದಕ್ಕೆ ರೇಟಲ್ಲಿ ಯಾವ ತರ ಫಿಕ್ಸ್ ಮಾಡಿದ್ದೀರಾ?
ಒಂದು ಎಕರೆಗೆ 3000 ಐತ್ರಿ ನೇಗಲಕ್ಕೆ.
ನಿಮ್ದು ಫಿಕ್ಸು?
ಹಾಂ, ಹ್ಞೂ ರೀ. ನೇಗಲ ಹೊಡೆದ್ರೆ ಒಂದು ಎಕರೆಗೆ 3000 ರೀ.
ಹಾ,
ಕುಂಟಿ ಹೊಡ್ಯಾಕ ಹೋದ್ರೆ 800 ರೀ.
ಓಕೆ
ಬಿತ್ತಾಕ ಹೋದ್ರೆ 1000 ರೂಪಾಯಿ ರೀ ಒಂದು ಎಕರೆಗೆ ರೀ.
ಓಕೆ
ಕುಂಟಿ ಹೊಡೆಯೋದ್ರಿಂದ 5-6 ಎಕರೆ ಹೋಕತ್ರಿ ಒಂದು ದಿವ್ಸಕ್ಕೆ.
ಓಕೆ.
ನೇಗಲ ಹೊಡೆಯೋದ್ರಿಂದ 2 ಎಕರೆ ಹೋಕತ್ರಿ.
ನಿಮಗೆ
ಹ್ಞೂ ರೀ, 2 ಎಕರೆ ರೀ.
ಎಷ್ಟು ದುಡಿಬೋದು ಇದರಲ್ಲಿ?
ಇದರಲ್ಲಿ ಏನು ರೀ, ಅದು ದುಡಿಕೆ ಹೆಚ್ಚಿದಂಗೆ ರೀ ನಮಗೆ.
ನೀವು ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
ನಾವು ಇದಕ್ಕೆ 6.5 ಲಕ್ಷ ಕೊಟ್ಟಿದ್ದು ರೀ.
6.5.
ಹಾಂ
ಹಾಂ, ಎಷ್ಟು ಬ್ಯಾಂಕ್ ಫೈನಾನ್ಸ್ ಮಾಡಿದ್ದೀರಾ?
ಹಾಂ, ಬ್ಯಾಂಕ್ಲ ಫೈನಾನ್ಸ್ ಅದು ಏನು ಮಾಡಿರ್ಕಿಲ್ಲ ರೀ, ನಾವು ಹಾರ್ಡ್ ಕ್ಯಾಶ್ ಮಾಡಿದ್ದು ರೀ.
ಹಾಂ, 6 ಲಕ್ಷ ಕ್ಯಾಶಿಗೆ ಕೊಟ್ಟಿದ್ದೆ.
ಹಾಂ, ಒಂದು ವರ್ಷ ಆಗಿತ್ತು ರೀ ಅವ್ರು ತೊಗೊಂಡ, ನಾವು ಅವ್ರ ಕಡೆಯಿಂದ ತೊಗೊಂಡು.
ಹಾಗೆ ನೀವು ಚೆನ್ನಾಗೈತಾ ಕೆಲಸ ಅಂತ ಬಂದ್ರೆ ಏನು ಬರುತ್ತೆ?
ಹ್ಞೂ ಹಾಂ, ಚೆನ್ನಾಗಿದೆ. ಇದು ಎಲ್ಲ ಬರ್ತೈತೆ ರೀ. ಅದು ಕಣ್ಕೆ ಇರ್ಬೋದು, ಜೋಳದ ರಾಶಿ ಮಾಡ್ಬೋದು ರೀ. ಖರ್ಚು ಏನಿಲ್ಲ ರೀ, ಬರೀ ಡೀಸೆಲ್ ರೇಟ್ ರೀ ಅಷ್ಟೇ.
ಬರೀ ಡೀಸೆಲ್
ಹಾಂ, ಡೀಸೆಲ್ ಹಾಕೋದು ಹೊಡಿಯೋದು.
ಹಾಗೆ
ಹಾಂ, ಮೇಂಟೆನೆನ್ಸ್ ಏನು ಕರೆಕ್ಟ್ ಐತಿ.
ಕರೆಕ್ಟ್ ಐತೆ.
ಹಾಂ, ಮೇಂಟೆನೆನ್ಸ್ ಭಾಳ ಇಲ್ಲ ರೀ ಅದು.
ಈ ಥರ ಟ್ರ್ಯಾಕ್ಟರ್ ಮಾಡೋರು ಏನಂತೀರಾ?
ಸರಿ ಅದ ರೀ ಕೆಲಸ.
ನಡೀತಾ ಇದೆ
ಹಾಂ, ಅಲ್ಲಿ 7 ಕಿಲೋಮೀಟ್ರ್ ರನ್ನಿಂಗ್ ಆಕೈತೆ ನೋಡಿರಿ.
ಡೈಲಿ?
ಹಾಂ, 1 ಲೀಟ್ರ್ ಡೀಸೆಲ್ಗೆ 7 ಕಿಲೋಮೀಟ್ರ್ ರನ್ನಿಂಗ್ ಆಕೈತೆ.
ಹಾಂ, 7.
ಹಾಂ,
ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ.
ಅದ್ರ ಕಡೆ ಅದು ಆಗ್ಬೋದು ರೀ.
ಓಕೆ,
ಹಾಂ, ರೋಡ್ ಮ್ಯಾಲಿಂದ ಇದ್ರ ಮೇಲೆ ರೀ.
ನಿಮ್ಮ ಮೇಲೆ ಡಿಪೆಂಡ್.
ಹಾಂ, ಈ ಗಾಡಿ ಒಬ್ಬೊಬ್ರು ಗೇರ್ನಾಗ ಹೋಗ್ತಿರ್ತಾರೆ ರೀ, ಒಬ್ಬೊಬ್ಬರು 5 ಗೇರ್ನಾಗ ಹೋಗ್ತಿರ್ತಾರೆ ರೀ, 4ನೇ ಗೇರ್ನಾಗ ಹೋಗ್ತಿರ್ತಾರೆ.
ಓಕೆ ಓಕೆ.
ಹ್ಞೂ
ಇದರಲ್ಲಿ ಇವೆಲ್ಲ ನೀವೇ ಮಾಡ್ಸಿರೋದು?
ಹಾಂ, ನಾವು ಮತ್ತೆ
ಇದು ಜೈ ಹನುಮಾನ್ ಅಂತ ನೀವೇ ಬರ್ಸಿರೋದಾ?
ಹಾಂ, ನಾವು ಹಾಂ
ಅಂದ್ರೆ ದೇವ್ರ ಹೆಸರಂತ. ಇದೆಲ್ಲ ನೀವೇ ಮಾಡ್ಸಿರೋದು? ಹುಡ್ಡು ಹುಡ್ಡಿಗೆಲ್ಲ ಎಷ್ಟಾಗತ್ತೆ?
ಹಾಂ, ಹುಡ್ಡ ನಾವು ಇದು 30,000 ತೊಗೊಂಡಿದ್ದು ಬಿದ್ದಿತ್ತು ನೋಡಿ.
ಬರೀ ಹುಡ್ಡಿಗೆ?
ಹಾಂ, ಹುಡ್ಡ ಬಾಕ್ಸ್ ರೀ.
ಸ್ಪೀಕರ್ ಹಾ
ಹಾಂ, ಟೇಪ. ಹಾಂ ಹಾಂ, ಹಚ್ಬೋದು.
ಹಚ್ಬೋದಾ?
Bluetooth mode. Paired.
ಹಾಂ, ಈಗ
ಅಷ್ಟೇನಾ? ಇಷ್ಟೇನಾ? ಮತ್ತೆ ಸೌಂಡ್ ಇಲ್ವಾ?
ಇಲ್ಲ ರೀ, ಐತ್ರಿ. ನಾ 0 ಟನ್ ರೀ ಅಗದಿ.
ನೀವೇ?
ಹಾಂ, ಫುಲ್ ಸೌಂಡ್ ರೀ, ಕಿವಿ ಏನು ಇದು ಹಾಕೊಂಡ್ರಿ. ಅದೇ ಸ್ವಲ್ಪ 0 ಟನ್ ರೀ.
ಓಕೆ, ಆಫ್ ಮಾಡ್ತೀನಿ ಆಯ್ತಾ?
ಓ ಹಾಂ
ಭಾರಿ ಮಾಡಿಸಿದ್ದೀರ ಟ್ರ್ಯಾಕ್ಟ್ರಿಗೆ.
ಹಾಂ,
ಇದೆಲ್ಲ ಮಾಡ್ಲಿಕ್ಕೆ ಎಷ್ಟು ಖರ್ಚಾಯ್ತು ನಿಮ್ಗೆ?
ಅದ 30,000 ರೂಪಾಯಿ ಹೋಗ್ತದೆ.
ಬರೀ ಇದಕ್ಕೆ ಮೇಲ್ಗಡೆ ವುಡ್ಡೆಲ್ಲ ಮಾಡಿಸ್ಲಿಕ್ಕೆ.
ಹಾಂ ಹಾಂ,
ಇದಕ್ಕೆ ಮೀಟರ್ ಬೋರ್ಡ್ ಯಾವ ಥರ ಬರುತ್ತೆ?
ಇಲ್ಲ ಐತಿ.
ಇದು ಹಾಕ್ಸಿದ್ದೀರಾ?
ಹಾಂ
ಕವರ್ ಹಾಕ್ಸಿದ್ದೀರಾ? ಇದು ಮೀಟರ್ ಬೋರ್ಡ್ ಏನು ಬರುತ್ತೆ ಇದರಲ್ಲಿ?
ಹಾಂ, ಇದ್ರಾಗ ಆಯಿಲ್ ಮೀಟ್ರ್ ರೀ.
ಎಲ್ಲಿದೆ
ಹಾಂ, ಇಲ್ಲ ಐತಿ ನೋಡಿ.
ಅದಾ?
ಹ್ಞೂ ಹ್ಞೂ,
ಅದು ಆಯಿಲ್ ಮೀಟ್ರ್. ಎಷ್ಟು ಲೀಟ್ರ್ ಆಯಿಲ್ ತಗತ್ತೆ?
ಇದು 7.5 ಲೀಟ್ರ್ ರೀ.
ಅಂದರೆ 7.5 ಲೀಟ್ರ್.
ಹಾಂ, 7.
ಎಷ್ಟು ಮಟ್ಟ ಸ್ಪೀಡ್ ಹೊಡಿಬೋದು ಇದು?
ಇದು 20ರ ಮಟ್ಟ ಹೋಗ್ತೈತೆ ರೀ.
20ರ ಮಟ್ಟ.
ಹಾಂ, ಹೌದು.
ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ. ಏನಕ್ಕೆ?
ಯಾಕಂದ್ರೆ ಅವ್ರು ಕಂಪ್ನಿಯವ್ರು ಲಾಕ್ ಮಾಡಿ ಇಟ್ಟಿರ್ತಾರೆ ರೀ ಅಷ್ಟ.
ಕಂಪ್ನಿಯವರೇ 20, ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ.
ಹಾಂ, ಅದ್ರ ಮ್ಯಾಲೆ ಉಳ್ಸಂಗಿಲ್ಲ ರೀ. ಇಲ್ಲ ರೀ, 20 ಲಾಸ್ಟ್ 25 ರೀ.
25.
ಹಾಂ, ಇಲ್ಲ ಐತೆ.
ಮೀಟ್ರಲ್ಲಿ ಎಷ್ಟಿದೆ? 25 ಲಾಸ್ಟ್.
ಹಾಂ ರೀ,
ಮತ್ತೆ ಇದೆಲ್ಲ ಏನು?
ಇದು ಡಿಸೈಲ್ ಮೀಟ್ರ್ ಐತ್ರಿ.
ಅದಿದಾ?
ಹಾಂ, ಡಿಸೈಲ್ ತೋರಿಸ್ತೈತೆ ರೀ ಅದು.
ಓಕೆ.
ಇವು ಹಾರನ್ ರೀ.
ಹಾರ್ನ್ ಹಾರ್ನ್ ಕೊಡ್ಸಿದ್ದೀರಾ?
ಹಾಂ ಹ್ಞೂ ರೀ.
ಹಾಕ್ತೀಯ ಒಂದ್ಸಾರಿ? ಒಂದೇ
ಹಾಂ, ಸಿಂಗಲ್ ಐತ್ರಿ ಅದು.
ಸಿಂಗಲ್, ಮತ್ತೆ ಬೇರೆ ಬೇರೆನೇ ಇದೆ, ಅದು ಕೂರ್ಸಿದ್ದೀರಾ?
ಹಾಂ ಹಾಂ, ಬ್ಯಾಡ ಇಲ್ಲ, ಅದನ್ನು ಕುಂಡ್ಸಿಲ್ಲ ರೀ ನಾವು.
ಓಕೆ,
ಹಾಂ, ಮುಂದೆ ತೊಗೊಳೋರು ಚಲೋ ಆಕೈತ್ರಿ.
ಚಲೋ ಆಕೈತೆ.
ಹಾಂ, ಚಲೋ ಆಕೈತಿ, ಚಲೋ ಐತ್ರಿ.
ಹಾಂ,
ಎವ್ರೇಜನು ಚಲೋ ಐತ್ರಿ.
ತಗೋಬೋದು.
ಹಾಂ, ರೈತರಿಗೆ ಉಪಯೋಗ ಆಕೈತ್ರಿ ದುಡ್ಸಾಕ ನೀರು.
ಓಕೆ, ಬೇರೆದೆಲ್ಲ ಎಷ್ಟು ಬರುತ್ತೆ?
ಮೈಲೇಜ 7ರಿಂದ 8 ಕಿಲೋಮೀಟ್ರ್ ಬರ್ತೈತೆ ರೀ.
ಅಲ್ಲ, ಬೇರೆದು
ಬೇರೆ ಗಾಡಿ
ಬ್ಯಾರೆದು ಅವು ಏನು ಅವ್ರವ್ರು ಹೊಡ್ದಂಗೆ ಇರ್ತೈತೆ ರೀ.
ಹೊಡೆದಂಗೆ ನಮ್ಮ ಮೇಲೆ ಇಲ್ಲ.
ಹಾಂ ಹಾಂ, ಈಗ ನಾವೊಂದು ಥರ ನಡೆಸ್ತಿರ್ತೇನೆ ರೀ, ಈಗ ಅವ್ರು ಒಂದು ಥರ ನಡೆಸ್ತಿರ್ತಾರೆ, ಈಗ ನೀವು ಒಂದು ನಮೂನಿ ಹೊಡಿತಿರ್ತಾರೆ.
ಓಕೆ ಓಕೆ
ಅದು ಹಿಂಗೆ ಒಂದೊಂದು ಟೈಪ್ ಬರ್ತದೆ.
ಓಕೆ. ಇದಕ್ಕೆ ಲೈಸೆನ್ಸ್ ಎಲ್ಲ ಯಾವ್ದು ಬರುತ್ತೆ ಓಡಿಸ್ಲಿಕ್ಕೆ?
ಇದು ಬ್ಯಾಜ್ ಬರ್ತದೆ ರೀ, ಹೆವಿ ಹೆವಿ ಲೈಸೆನ್ಸ್ ಬೇಕ್ರಿ ಅದಕ್ಕೆ.
ಬ್ಯಾರ್ಜು ಅಂದ್ರೆ ಯಾವ ಥರ ಇರುತ್ತೆ ಅದು? ಅಂದ್ರೆ ಟ್ರಕ್ಕಿಂದ?
ಹಾಂ,
ಅದೇ ಟ್ರಕ್ ಒಳಗೆ ಮಾಡಿಸ್ಬೇಕಾದ್ರೆ ಟ್ರ್ಯಾಕ್ಟರ್ ಅದಂತ ಕೊಟ್ರೆ ಮಾಡ್ಬೇಕು.
ಟ್ರ್ಯಾಕ್ಟರ್ ಅಂತ ಮಾಡ್ತಾರೆ.
ಟ್ರಕ್ಕಲ್ಲೇ ಟ್ರ್ಯಾಕ್ಟರ್ ಬರುತ್ತೆ.
ಈಗ ನಾವು ನಾರ್ಮಲ್ ಲೈಸೆನ್ಸ್ ಮಾಡಿಸ್ತಿರ್ತೀವಲ್ಲ, ಅವಾಗ ಟ್ರ್ಯಾಕ್ಟರ್ ಸೇರಿಸಿ ಮಾಡ್ತೀವಿ.
ಹಾಂ, ಅಂದ್ರೆ 6 ವೀಲರ್ ಆಕೈತಲ್ಲ ರೀ, ಅದಕ್ಕೆ ಹೆವಿ ಹ್ಞೂ.
ಓಕೆ ಓಕೆ. ಇದಕ್ಕೆ ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ? Tax insurance
ಇದು ಇನ್ಶೂರೆನ್ಸ್ 1300 ಐತ್ರಿ.
1300, 13,000 ವರ್ಷಕ್ಕೆ.
13,000. ಹಾಂ ಹ್ಞೂ, ವರ್ಷಕ್ಕೆ 13,000.
ಇನ್ಶೂರೆನ್ಸ್ ಎಷ್ಟು ಬರುತ್ತೆ?
ಹಾಂ, ಟ್ರೈಲಿ ಇಂಜನ ಕೂಡಿ ಎರಡು ಕೂಡಿ.
ಇನ್ಶೂರೆನ್ಸ್ ಎಷ್ಟು ಬರುತ್ತೆ?
ಅದೇ ಇನ್ಶೂರೆನ್ಸ್ ಐತೆನ ರೀ.
ಟ್ಯಾಕ್ಸು?
ಟ್ಯಾಕ್ಸ್ ಇಲ್ಲ ರೀ.
ಟ್ಯಾಕ್ಸ್ ಇಲ್ಲ, ರೈತನ
ಟ್ಯಾಕ್ಸ್ ಇಲ್ಲ.
ಇಲ್ಲ ಇಲ್ಲ.
ಮಿತ್ರ ಗಾಡಿ.
ಓ, ರೈತರ ಗಾಡಿ ಅಂತನಾ?
ಹಾಂ, ರೈತರಿಗೆ ಅದೇ ಟ್ಯಾಕ್ಸ್ ಇಲ್ಲ ರೀ.
ಮತ್ತೆ
ಇನ್ಶೂರೆನ್ಸನ್ನ 13,000 ರೂಪಾಯಿ ಬರ್ತೈತೆ.
13,000.
ಹಾಂ, ಮತ್ತೇನು ಬರೋದಿಲ್ಲ ರೀ.
ಮತ್ತೆ ಬೇರೆ ಏನು ಬರುತ್ತೆ? ಬೇರೆ ಏನು ಬರೋದಿಲ್ಲ.
ಏನಿಲ್ಲ ರೀ, ಏನಿಲ್ಲ ಇಲ್ಲ
FC ಏನು ಬರೋದಿಲ್ವಾ?
ಗಾಡಿ ಮೇಂಟೆನೆನ್ಸ್ ಬಿಟ್ರೆ ಮತ್ತೆ
FC ಎಲ್ಲ ಇಲ್ವಾ?
ಇಲ್ಲ ಇಲ್ಲ.
ಪಾಸಿಂಗು
ಪಾಸಿಂಗ್ ಒಮ್ಮೆ ಮಾಡಿಬಿಡ್ತಾರಲ್ಲ.
ಒಮ್ಮೆ
ಹಾಂ, 14 ವರ್ಷ 15 ವರ್ಷಕ್ಕೆ ಒಮ್ಮೆ.
14-15 ವರ್ಷ ಮತ್ತೆ ಮಾಡೋಗಿಲ್ಲ ಹಾಗೆ.
ಹಾಂ, ಇಲ್ಲ ಇಲ್ಲ, ಒಮ್ಮೆ ಮಾಡಿಸ್ಬಿಟ್ರೆ ತೀರ್ತಾರೆ. 14 ಕೊಟ್ಟು 15 ವರ್ಷ.
15 ವರ್ಷ.
ಹ್ಞೂ.
Okay, thank you, thank you.